ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಸಂಪ್ರಶ್ನದ ವೇದಿಕೆಯಲ್ಲಿ ನಾವು ಪ್ರಶ್ನೋತ್ತರ ಮಾಲಿಕೆಯ ಆ, ನಡುವಿನಲ್ಲಿ ಅನೇಕ ರೀತಿಯ ಜಿಜ್ಞಾಸೆಗಳಿಗೆ ಉತ್ತರವನ್ನು ಪಡೆಯುವ ಪ್ರಯತ್ನ ಮಾಡ್ತಾ ಬಂದೆವು. ಮುಂದೆಯೂ ಯಾರಿಗಾದರೂ ಅಂತಹ ಜಿಜ್ಞಾಸೆಗಳಿದ್ರೆ ಇಲ್ಲೇ ಕೆಳಗೆ ಆ ಪ್ರಶ್ನೆಗಳನ್ನು ಕೇಳಿದರೆ ಅದಕ್ಕೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇವೆ. ಈ ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರಿಗೂ ಬರುವಂಥದ್ದೇ, ಕರ್ಮ ಸಿದ್ಧಾಂತದ ಬಗ್ಗೆ ಬಂದ ಪ್ರಶ್ನೆ ಇದ್ದೇ ಇರುತ್ತೆ. ಈ ಪ್ರಶ್ನೆ ಎಲ್ಲರಲ್ಲೂ ಒಳಗಿದ್ದೇ ಇರುತ್ತೆ. ಯಾವ ಕರ್ಮಕ್ಕೆ ಯಾವ ತರದ ಫಲ ಬರುತ್ತೆ ಮತ್ತು ಆ ಜನ್ಮದ ಫಲವೇ ಸಿಗುತ್ತೋ ಅಥವಾ ಹಿಂದಿನ ಜನ್ಮದ ಫಲವೋ, ಹಿಂದಿನ ಜನ್ಮದ ಫಲ ಆದ್ರೆ ಆ ಹಿಂದಿನ ಜನ್ಮದಲ್ಲಿ ಮಾಡಿದ ತಪ್ಪೇನು ಅಂತ ಗೊತ್ತಾಗತ್ತಾ, ಗೊತ್ತಾಗುದಿಲ್ಲ ಅಂದ್ರೆ ಯಾಕೆ ಗೊತ್ತಾಗುದಿಲ್ಲ? ಈ ತಪ್ಪು ಅನುಭವಿಸುವಾಗ ಆ ದುಷ್ಟರಾಗಿದ್ರೆ ಅವ್ರು ಯಾವುದೋ ಒಳ್ಳೇದನ್ನ ಅನುಭವಿಸಿ ಮೆರೀತಾ ಇರ್ತಾರೆ. ಆಗ ಇನ್ನೊಬ್ರು ಯಾರೋ ತಪ್ಪು ಮಾಡದೇ ಇದ್ದವರು ಈಗ ಕಷ್ಟದಲ್ಲಿ ಒದ್ದಾಡ್ತಾ ಇರ್ತಾರೆ. ಈ ಇಂಥ ಕಾಲದಲ್ಲಿ ಇಂಥ ತಪ್ಪಿಗೆ ಇಂಥ ಶಿಕ್ಷೆಯನ್ನ ಅನುಭವಿಸ್ಬೇಕು ಅಂತ ವ್ಯವಸ್ಥೆ ಮಾಡೋರು ಯಾರು? ಯಾರು ಅವರಿಗೆ ಈ ಶಿಕ್ಷೆಯ ಆ ಫಲವನ್ನ ಕೊಡ್ಲಿಕ್ಕೆ ಪ್ರಯತ್ನಿಸುವವರು? ಮಯೈವ ವಿಹಿತಾನ್ ಹಿತಾನ್ ಅಂತ ಕೃಷ್ಣನೇ ಸ್ವತಃ ಈ ಫಲಗಳನ್ನು ಕೊಡುವ ನಾನು ಅಂತ ಹೇಳಿದ್ದಾನೆ. ಇದರಲ್ಲಿ ಬರುವ ಪ್ರಶ್ನೆ ಮೊದಲನೇದಾಗಿ ಕರ್ಮ ಸಿದ್ಧಾಂತ ಅಂತನ್ನುವುದು ಸುಲಭದಲ್ಲಿ ನಮಗೆ ಆ ಇಂಥ ಕರ್ಮಕ್ಕೆ ಇಂಥ ಫಲವನ್ನ ಈ ಕಾಲದಲ್ಲಿ ಹೀಗೆ ಪಡೀಲಿ ಪಡೀತೇನೆ ಅಂತ ನಾವು ಯಾರೂ ಕೂಡ ಅದನ್ನ ಊಹಿಸ್ಲಿಕ್ಕಾಗದೇ ಇರುವಂಥದ್ದು. ಕರ್ಮಣ್ಯ ಕರ್ಮ ಯಃ ಪಶ್ಯೇದ ಕರ್ಮಣಿ ಚ ಕರ್ಮಯಃ ಸಬುದ್ಧಿಮಾನ್ ಮನುಷ್ಯೇಷು ಸಂಯುಕ್ತ ಕೃತ್ಸ್ನ ಕರ್ಮ ಕೃತ್. ಸಾಧ್ಯ ಆಗುದು ಯಾರಿಗೆ ಅಂತಾನೂ ಹೇಳಿದ್ದಾನೆ. ಆದ್ರೆ ಗಹನಾ ಕರ್ಮಣೋ ಗತಿ, ಸುಲಭದಲ್ಲಿ ಕರ್ಮದ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ ಅನ್ನೋದನ್ನು ಹೇಳಿದ್ದಾನೆ. ಆಗತ್ತೆ ಅಂತ ಹೇಳುದು ಯಾವಾಗ ಅಂದ್ರೆ, ನಾನು ಈ ಕರ್ಮದ ವಿಷಯದಲ್ಲಿ ಯಾವುದನ್ನು ನಿರ್ಧರಿಸುವವನಲ್ಲ. ಈಗ ಏನ್ ಬಂತೋ ಅದನ್ನೂ ದೇವರೇ ಕೊಟ್ಟದ್ದು, ಈಗೇನೋ ಬರ್ಲಿಲ್ಲ ಕೈ ತಪ್ಪಿತೋ ಅದನ್ನೂ ದೇವರೇ ತಪ್ಪಿಸಿದ್ದು ಅಂತ ಯೋಚನೆ ಮಾಡಿ ಯಾರು ಬದುಕ್ತಾನೋ ಅವನಿಗೆ ಆ ರೀತಿಯಾದ ಕರ್ಮದ ಜಂಜಾಟದಿಂದ ಪಾರಾಗುವ ಶಕ್ತಿ ಬರುತ್ತೆ ಅಂತ. ಇನ್ನೊಂದು, ಈ ಕರ್ಮದಿಂದ ಪಾರಾಗುವುದಕ್ಕೆ ಕೃಷ್ಣನೇ ಕೊಟ್ಟ ಉತ್ತರ, ನಮಾಂ ಕರ್ಮಾಣಿ ಲಿಂಪಂತಿ ನಮೇ ಕರ್ಮ ಫಲೇ ಸ್ಪೃಹ ಇತಿಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸಬಧ್ಯತೆ ಅಂತ. ಭಗವಂತ ಎಂದೂ ಕೂಡ ಕರ್ಮದ ಗೋಜಲಿಗೆ ಸಿಗದವನು. ದೇವರು ಯಾವತ್ತೂ ಕೂಡ ಯಾವುದೇ ರೀತಿಯ ಹಿಂದಿನ ಕರ್ಮಕ್ಕೆ ಕಷ್ಟಪಡುವುದಕ್ಕೋಸ್ಕರ ತನ್ನ ಹೆಂಡತಿಯನ್ನು ಕಳ್ಕೊಳ್ಳುವುದು, ಅಥವಾ ಬಂಧುಗಳಿಂದ ವಿಯೋಗವನ್ನು ಅನುಭವಿಸುವುದು, ಅಥವಾ ಯಾವುದೋ ಜೀವನದಲ್ಲಿ ಕಷ್ಟವನ್ನು ಅನುಭವಿಸುವುದು, ದೇಹದಲ್ಲಿ ಇನ್ನೇನಾದ್ರೂ ಆ ವ್ಯತ್ಯಾಸಗಳನ್ನು ಅನುಭವಿಸುವುದು ಇತ್ಯಾದಿಗಳೆಲ್ಲ ಮನುಷ್ಯನಿಗೆ ಕರ್ಮದಿಂದ ಆಗುವ ಹಾಗೆ ಭಗವಂತನಿಗೆ ಆಗುವುದಲ್ಲ ಅಂತ ಸರಿಯಾಗಿ ತಿಳಿದು ಭಗವಂತನನ್ನು ಪ್ರೀತಿಸಿದ್ರೆ ನಮ್ಮ ಕರ್ಮಗಳು ಕೂಡ ನಿವಾರಣೆಯಾಗ್ತಾ ಹೋಗುತ್ತೆ ಅಂತ. ಮುಖ್ಯವಾಗಿ ಇಲ್ಲಿ ಬಂದ ಪ್ರಶ್ನೆ, ಯಾವ ಕರ್ಮಕ್ಕೆ ಯಾವ ಫಲ ಅನ್ನೋದರ ಬಗ್ಗೆ ಬೇರೆ ಬೇರೆ ಪುರಾಣಗಳಲ್ಲಿ ಶಾಸ್ತ್ರಕಾರರು ನಿರೂಪಣೆ ಮಾಡಿದ್ದಾರೆ. ಅನೇಕ ವಿಷಯಗಳನ್ನ ಆ ಸಂದರ್ಭಕ್ಕೆ ತಕ್ಕಂತೆ ಹೇಳಿದ್ದಾರೆ. ಆ ಯಾವ ಕರ್ಮಕ್ಕೆ ಏನು ಫಲವನ್ನು ಅನುಭವಿಸ್ತೇವೆ ಅಂತ ಗೊತ್ತಾದ್ರೆ ಒಳ್ಳೇದಲ್ವಾ ಅಂತ ಒಂದು ಪ್ರಶ್ನೆ. ಹೌದು, ಗೊತ್ತಾದ್ರೆ ಒಳ್ಳೇದು ಹೌದು. ಆದ್ರೆ ಅದು ಅದೇ ಜನ್ಮದಲ್ಲಿ ಅನುಭವಿಸ್ಬೇಕು ಅಂತಿಲ್ಲ. ಮುಂದಿನ ಜನ್ಮಕ್ಕೆ ಯಾಕೆ ಹೋಗುತ್ತೆ ಅಂದ್ರೆ, ಒಂದು ಜನ್ಮದಲ್ಲಿ ಮಾಡಿದ ಪಾಪವೋ ಪುಣ್ಯವೋ ಅದನ್ನ ಎರಡನೇ ಜನ್ಮದಲ್ಲೇ ಪೂರ್ತಿ ಅನುಭವಿಸಿ ಮುಗಿಸ್ಲಿಕ್ಕಾಗುದಿಲ್ಲ. ಆದ್ರಿಂದ ಅದು ಮುಂದಿನ ಜನ್ಮಕ್ಕೆ ಹೋಗುತ್ತೆ. ಆದ್ರೆ ಇನ್ನೂ ಒಂದು ಲೋಕದ ಸೃಷ್ಟಿಯ ವ್ಯವಸ್ಥೆಯಲ್ಲಿ ಏನಿದೆ ಅಂದ್ರೆ, ಅವನು ಹೊಸ ಹುಟ್ಟನ್ನ ಪಡೆಯುವಾಗ ಹಿಂದಿನ ಸಂಸ್ಕಾರಗಳನ್ನೆಲ್ಲ ಸುಪ್ತ ಸ್ಥಿತಿಯಲ್ಲಿ ಉಳಿಸ್ಕೊಳ್ತಾನೆ ಹೊರತು ಅವನಿಗದು ವ್ಯಕ್ತವಾಗಿ ಗೊತ್ತಾಗುವುದಿಲ್ಲ. ಆ ಒಂದು ಸಾಮಾನ್ಯ ಕಾರಣ ಏನಿರಬಹುದು ಅಂತಂದ್ರೆ, ಯಾವ ಕರ್ಮವನ್ನ ಮಾಡುವಾಗ ಬೇರೆಯವರಿಗೆ ತಾನು ಯಾವತ್ತೂ ಕೂಡ ಇದು ಗೊತ್ತಾಗದ ಹಾಗೆ ಮಾಡ್ತಾ ಇದ್ದೇನೆ, ಆದ್ರಿಂದಾಗಿ ನಾನು ಅವರೆಲ್ಲ ಸುಲಭವಾಗಿ ಮೋಸಗೊಳಿಸಿದೆ ಅನ್ನುವ ಈ ಇಂಟೆನ್ಷನ್ ನಿಂದ ಮಾಡಿದ ಕರ್ಮವಾದ್ರಿಂದ ಸಾಮಾನ್ಯವಾಗಿ ತಾನು ಕೂಡ ಆ ಕರ್ಮಕ್ಕೆ ಯಾಕೆ ಈ ಫಲವನ್ನು ಪಡೀತಾ ಇದ್ದೇನೆ ಅನ್ನೋದು ಕೂಡ ಅವನಿಗೆ ಕ್ವಶನ್ ಮಾರ್ಕ್ ಆಗಿ ಉಳಿದು ಬಿಡುತ್ತೆ. ಯಾಕೆಂದ್ರೆ ಅವನು ಕೂಡ ಬೇರೆಯವರಿಗೆ ತನ್ನಿಂದ ಈ ಕರ್ಮ ಆಗಿದೆ ಅನ್ನೋದು ಗೊತ್ತಾಗದಂತೆ ನಡೆಸಿದ್ದಾದ್ರಿಂದಾಗಿ ಫಲ ಬರುವುದು ಕೂಡ ನಮಗೂ ಅದು ಯಾವುದಕ್ಕೆ ಈ ಫಲ ಬಂತು ಅಂತ ಗೊತ್ತಾಗದಂತಹ ರೀತಿಯಲ್ಲಿ ನಡೆಯುತ್ತೆ. ಇನ್ನೊಂದು ಆ ಮುಖ್ಯವಾದ ಕಾರಣ ಏನು ಅಂತಂದ್ರೆ, ಕರ್ಮದ ಕರ್ಮಾಧ್ಯಕ್ಷನಾಗಿ ಭಗವಂತ ಇದ್ದಾನೆ. ಅವನು ಇದರ ವ್ಯವಸ್ಥೆಯನ್ನ ಯೋಚನೆ ಮಾಡ್ತಾನೆ. ನಮ್ಮ ಸಾಮಾನ್ಯ ಯೋಚನೆ ಏನು ಅಂದ್ರೆ, ಯಾವ ಕರ್ಮಕ್ಕೆ ಏನು ಫಲ ಅಂತ ಗೊತ್ತಾದ್ರೆ ನಾವು ಮುಂದೆ ಆ ಕರ್ಮವನ್ನು ಮಾಡದೇ ಇರಬಹುದು ಅಂತ. ಆದ್ರೆ ಕರ್ಮದ ಅಧಿಕಾರವು ನಮ್ಮಲ್ಲಿಲ್ಲ. ನಮ್ಮಲ್ಲಿ ಏನು ಅಂದ್ರೆ, ಕರ್ಮವನ್ನ ಮಾಡ್ಲಿಕ್ಕೆ ಕೊಟ್ಟಂತಹ ವ್ಯವಸ್ಥೆಯನ್ನ ಒಪ್ಪಿಕೊಂಡು ಅದರಲ್ಲಿ ಸಾಗುವುದಷ್ಟೇ ಅಧಿಕಾರ ಬಿಟ್ರೆ ಅದನ್ನು ಯಾವ ರೀತಿಯಿಂದಲೂ ಕೂಡ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಜನ್ಮದಲ್ಲಿ ಅದು ಮುಂದುವರಿಯುವ ಆ ಸಂದರ್ಭ ಬಂದಾಗ ಆ ಹಿಂದಿನ ಇದೇ ಕರ್ಮಕ್ಕೆ ಇದೇ ಫಲ ಅಂತ ಗೊತ್ತಾಗಬೇಕು ಅಂತ ನಾವು ನಿರ್ಧರಿಸುವುದೇ ಅಥವಾ ನಾವು ಅಪೇಕ್ಷೆ ಪಡುವುದೇ ಒಂದು ರೀತಿಯಲ್ಲಿ ನಾವು ಅದರ ಮೇಲೆ ನಿಯಂತ್ರಣ ಸಾಧಿಸ್ಲಿಕ್ಕೆ ಮಾಡಿದ ಪ್ರಯತ್ನ. ಭಗವಂತ ಯಾವ ಕಾಲಕ್ಕೆ ಯಾರಿಗೆ ಯಾವ ಫಲ, ಯಾವ ಕರ್ಮಕ್ಕೆ ಯಾವ ಫಲ ಕೊಡಬೇಕು ಅಂತ ಅವನು ತಿಳಿದೇ ಕೊಡ್ತಾನೆ ಹೊರತು ತಿಳಿಯದೆ ಮಾಡದ ತಪ್ಪಿಗೆ ಶಿಕ್ಷೆ ಕೊಡುವುದಾಗಲಿ ಅಥವಾ ಮಾಡಿದ ತಪ್ಪಿನಿಂದ ಆತನನ್ನ ಸುಲಭವಾಗಿ ಪಾರು ಮಾಡುವುದಾಗಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಸಾಮಾನ್ಯವಾಗಿ ಕಥೆಗಳಲ್ಲಿ ಗಮನಿಸಿದಾಗ ಏನೇ ದುಃಖದ ಪ್ರಸಂಗ ಬಂದಾಗ ಸೀತೆ ಇರಬಹುದು, ದ್ರೌಪದಿ ಇರಬಹುದು, ಪಾಂಡವರಿರಬಹುದು, ಅಥವಾ ಸ್ವತಃ ಯಯಾತಿ ಇರಬಹುದು, ಎಂಥ ಸಂದರ್ಭಗಳಲ್ಲಿ ತಾವು ತುಂಬಾ ಕಷ್ಟದಲ್ಲಿದ್ದಾಗ ಅವರ ಮಾತು, ನಾವು ಹಿಂದೆ ಯಾವುದೋ ಒಂದು ಕಾಲಕ್ಕೆ ಯಾರಿಗೋ ಇಂಥ ಒಂದು ತೊಂದರೆ ಕೊಟ್ಟಿದ್ದೇವೆ, ಅದರ ಪರಿಣಾಮವನ್ನು ನಾವು ಅನುಭವಿಸ್ತಾ ಇದ್ದೇವೆ ಹೊರತು ಯಾರಿಂದಾಗಿ ಆ ತೊಂದರೆ ಆಯ್ತೋ ಅವ್ರ ಮೇಲೆ ಕೋಪ ಮಾಡ್ಕೊಳ್ತಿರ್ಲಿಲ್ಲ. ನಮ್ಮ ಕರ್ಮವೇ ನಮಗೆ ಈಗ ಫಲಿಸ್ತಾ ಇದೆ ಅಂತ. ಇದು ಜಾಣತನದ ಆ, ನಿರೀಕ್ಷೆ. ಅಂದ್ರೆ ವಸ್ತುವನ್ನ ಯಥಾವತ್ತಾಗಿ ಸ್ವೀಕರಿಸಿ, ಇದು ದೇವರಿಗೆ ಕೊಡುವ ಗೌರವ. ಅದನ್ನ ನಾವು ಆ ಹಾಗಾದ್ರೆ ತಪ್ಪನ್ನೇ ಮುಂದುವರಿಸ್ಬೇಕಾ, ಮತ್ತೆ ಮತ್ತೆ ಅಂತಹದ್ದೇ ತಪ್ಪು ಮಾಡ್ಬೇಕಾ ಅಂದ್ರೆ ಹಾಗೆ ಹೇಳಿಲ್ಲ ಅಲ್ಲಿ. ಅಲ್ಲಿ ಏನ್ ಹೇಳಿದ್ರು ಅಂದ್ರೆ, ಬಂದದ್ದೆಲ್ಲಾ ಬರಲಿ, ಗೋವಿಂದನ ದಯೆಯೊಂದಿರಲಿ, ದೇವರನ್ನು ಮರೆಯದಂತೆ ಮುಂದೆ ದೇವರೇ ನನ್ನಿಂದ ಇಂತಹ ತಪ್ಪು ಕೆಲಸ ಮಾಡಿಸ್ಬೇಡ ಅಂತ ಕೇಳ್ಬಹುದಷ್ಟೇ ಬಿಟ್ರೆ, ನಾನು ಈ ತಪ್ಪು ಕೆಲಸವನ್ನ ಇನ್ನು ನಾನೇ ಮಾಡದಂತೆ ನನ್ನನ್ನ ನಿಗ್ರಹಿಸಿಕೊಳ್ತೇನೆ ಅಂತ ಅಕಸ್ಮಾತ್ ನಮ್ಮ ಮನಸ್ಸಿನ ಒಳಗೆ ಬಂತು ಅಂದ್ರೆ ಅದು ಕರ್ಮದ ವಿಷಯದಲ್ಲಿ ನಾವು ಸ್ವಾತಂತ್ರ್ಯವನ್ನ ಪಡೆದಂತಹ ಒಂದು ದಾರಿ ಕೆಡುವ ಸಂದರ್ಭ ಬರಬಹುದು. ಅದರಿಂದಾಗಿ ದೇವರತ್ರನೇ ಕೇಳಿಕೊಂಡು ಈ ತಪ್ಪಿನ ದಾರಿಯಿಂದ ನಮ್ಮನ್ನ ಬಿಡಿಸು. ಸಜ್ಜನ ಸಂಘ ಮಾಡದಿದ್ದರೆ ಎನಗೆ ಆಣೆ, ದುರ್ಜನ ಸಂಘ ಬಿಡಿಸದಿದ್ದರೆ ನಿನಗೆ ಆಣೆ ಅನ್ನುವ ರೀತಿಯ ದಾಸರ ಮಾತಿನ ಹಿನ್ನೆಲೆಯನ್ನ ಗಮನಿಸಿದಾಗ ಕರ್ಮದ ಅನುಭವ ಅಂತ ಅನ್ನೋದು ಅವನು ಬಾಲ್ಯದಲ್ಲಿ ಮಾಡಿದ್ದಾದ್ರೆ ಅದು ಅವನಿಗೆ ಬಾಲ್ಯದಲ್ಲಿಯೇ ಅನುಭವಕ್ಕೆ ಬರುತ್ತೆ. ಅವನು ಯೌವನದಲ್ಲಿ ಮಾಡಿದ ಕರ್ಮ ತಪ್ಪಿನ ಅನುಭವ ಆಗಿದ್ರೆ ಅಥವಾ ಒಳ್ಳೆ ಕರ್ಮದ ಫಲವನ್ನು ಪಡೆಯುವುದಿದ್ರೆ ಅದನ್ನ ಯೌವನದಲ್ಲೇ ಪಡೀತಾನೆ. ವೃದ್ಧಾಪ್ಯದ ಸಂದರ್ಭದಲ್ಲಿ ಮಾಡಿದ ತಪ್ಪು ಕೆಲಸಗಳಾಗಿದ್ರೆ ಅದನ್ನ ಮತ್ತೆ ಮುಂದಿನ ಜನ್ಮದಲ್ಲಿ ವೃದ್ಧಾಪ್ಯದಲ್ಲೇ ಅನುಭವಿಸ್ತಾನೆ. ಹೀಗೆ ಯಾವ ಕರ್ಮಕ್ಕೆ ಯಾವ ಫಲ ಅನ್ನೋದನ್ನು ಹೇಳಿದ್ದಾರೆ, ಯಾವ ಕಾಲದಲ್ಲಿ ಸಿಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಆದ್ರೆ ಯಾವ ಜನ್ಮದ್ದಾಗತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ಯಾವ ಜನ್ಮಕ್ಕೂ ಕೂಡ, ಯಾಕೆಂದ್ರೆ ಅತ್ಯುತ್ಕಟೈಹಿ ಪುಣ್ಯ ಪಾಪೈಹಿ ಇಹೈವ ಫಲಮಶ್ನುತೆ ಅಂತ ಒಂದು ಮಾತಿದೆ. ಅತಿಯಾದ ಪುಣ್ಯ ಅತಿಯಾದ ಪಾಪ ಮಾತ್ರ ಅದೇ ಜನ್ಮದಲ್ಲಿ ಅವನು ಅವನಿಗೆ ಅನುಭವಕ್ಕೆ ಸಿಗುತ್ತೆ ಬಿಟ್ರೆ ಉಳಿದದ್ದೆಲ್ಲವೂ ಕೂಡ ಮತ್ತೆ ಮತ್ತೆ ಮುಂದೆ ಅದು ಆ ಹರಿದು ಹಂಚಿ ಹೊಸ ಹೊಸ ಜನ್ಮಗಳಿಗೆ ಅದು ಪಾಸಾನ ಆಗುತ್ತೆ. ಆದ್ರಿಂದಾಗಿ ಸಂಸ್ಕಾರ ರೂಪದಲ್ಲಿ ಅದು ಅವನಲ್ಲೇ ಸೇರಿಕೊಂಡಂತಹ ಸ್ವಭಾವಕ್ಕೆ ಅನುಗುಣವಾದ ಕರ್ಮ. ಮೊದಲ ಕರ್ಮ ಎಲ್ಲಿಂದ ಬಂತು ಅನ್ನೋದು ಒಂದು ಪ್ರಶ್ನೆ ಉಳಿಯತ್ತೆ. ಮೊದಲ ಕರ್ಮ ಅಂತ ಒಂದಿಲ್ಲ, ಅವನ ಜೀವದಲ್ಲೇ ಇರುವಂತಹ ಕರ್ಮ ಮೊದಲ ಬಾರಿಗೆ ವ್ಯಕ್ತ ಆಗುತ್ತಷ್ಟೇ. ಅಲ್ಲಿ ತನಕ ಅದು ಶಕ್ತಿ ರೂಪದಲ್ಲಿದ್ದದ್ದು ಅವನ ಸ್ವಭಾವಕ್ಕೆ ಅನುಗುಣವಾಗಿ ಭಗವಂತ ಶರೀರ ಕೊಟ್ಟಾಗ ಮೊದಲ ಬಾರಿಗೆ ಅಭಿವ್ಯಕ್ತಿ ಆಗುತ್ತೆ. ಆ ಅಭಿವ್ಯಕ್ತಿಯಲ್ಲಿ ಅವನ ಸ್ವಭಾವಕ್ಕೆ ತಕ್ಕಂತೆ ತಪ್ಪು ಕೆಲಸ ಮಾಡಿದ್ದಾದ್ರೆ ಮತ್ತೆ ಅವನ ಆ ಫಲದ ಅಂದ್ರೆ ಕೆಟ್ಟ ಫಲದ ಅನುಭವಕ್ಕೆ ಮತ್ತೊಂದು ಶರೀರ ಪಡೀತಾನೆ. ಒಳ್ಳೆ ಕರ್ಮವಾಗಿದ್ರೆ ಮತ್ತೆ ಸಾಮಾನ್ಯವಾಗಿ ಒಳ್ಳೆ ಕರ್ಮ ಕೆಟ್ಟ ಕರ್ಮ ಅದನ್ನ ಆ ಮಿಕ್ಸ್ ಆಗಿಯೇ ಮಾಡ್ಲಿಕ್ಕಾಗತ್ತೆ ಹೊರತು ಬರೀ ಒಳ್ಳೆ ಕರ್ಮ ಬರೀ ಕೆಟ್ಟ ಕರ್ಮ ಅಂತ ಯಾರು ಕೂಡ ಪೂರ್ಣವಾದ ಸ್ಥಿತಿಯಲ್ಲಿ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಒಳ್ಳೆ ಕರ್ಮ ಮಾಡುವಲ್ಲೇ ಕೆಲವು ಕೆಟ್ಟತನ ಸೇರಿರುತ್ತೆ, ಕೆಟ್ಟ ಕರ್ಮ ಮಾಡುವಲ್ಲೂ ಕೆಲವು ಒಳ್ಳೆತನಗಳು ಸೇರಿರುತ್ತೆ. ಹಾಗಾಗಿ ಮಿಶ್ರ ಫಲಗಳ ಜೊತೆಗೇನೆ ಬಗು ಬದುಕು ಸುಖ ದುಃಖಗಳ ಮೆರವಣಿಗೆ. ಆದ್ರಿಂದಾಗಿ ಕರ್ಮ ಅಂತ ಅನ್ನೋದು ಭಗವಂತನೇ ಕರ್ಮ ಶಕ್ತಿ. ಆ ಆರು ಅಪರೂಪದ ಸಂಗತಿಗಳನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಕೃಷ್ಣ ಎಂಟನೇ ಅಧ್ಯಾಯದಲ್ಲಿ ಹೇಳುವಾಗ ಹೇಳುವ ಒಂದು ಸಂಗತಿ ಕರ್ಮ ಕೂಡ. ಅಧ್ಯಾತ್ಮ, ಅಧಿಭೂತ, ಅಧಿದೈವ, ಅಧಿ ಅಧಿ ಆ ಯಜ್ಞ ಮತ್ತು ಕರ್ಮ ಬ್ರಹ್ಮ ಅಂತ ಹೀಗೆ ಆರನ್ನ ನಿರ್ಪ ನಿರೂಪಣೆ ಮಾಡುವಾಗ ಕರ್ಮವೂ ಕೂಡ ಭಗವಂತನದ್ದೇ ಒಂದು ಶಕ್ತಿ ಅನ್ನೋದನ್ನ ನಿರೂಪಣೆ ಮಾಡಿದ್ದಾರೆ. ಆದ್ರಿಂದಾಗಿ ಕರ್ಮಾಧ್ಯಕ್ಷನಾಗಿ ಭಗವಂತನಿಗೆ ನಾವು ಶರಣಾಗಿ ನಮ್ಮ ನಮ್ಮ ಕರ್ಮಗಳ ಪ್ರತಿಯೊಂದು ಒಳಿತು ಕೆಡುಕುಗಳಿಂದ ಏನೆಲ್ಲ ನಾವು ಅನುಭವಿಸಿದ್ದೇವೆ ಅದು ನಿನ್ನದೇ ಪ್ರಸಾದ ಅಂತ ಸ್ವೀಕರಿಸುವ ದೊಡ್ಡ ಮನಸ್ಸನ್ನ ಭಗವಂತ ನಮಗೆ ಕರುಣಿಸ್ಲಿ ಅಂತ ಪ್ರಾರ್ಥಿಸೋಣ. ಇನ್ನು ಇಂತಹ ಜಿಜ್ಞಾಸೆಗಳು ಏನೇ ನಿಮ್ಮಲ್ಲಿ ಬಂದಿದ್ರು ಕೂಡ ಅದನ್ನ ಇಲ್ಲಿ ಆ ನಿಮ್ಮ ಉತ್ತರದ ಆ, ಪೆಟ್ಟಿಗೆಯಲ್ಲಿ ಅದನ್ನ ನೀವು ನಿರೂಪಣೆ ಮಾಡಬಹುದು. ಮಾಡಿದ್ರೆ ಅದಕ್ಕೆ ಮತ್ತೆ ಉತ್ತರಿಸುವ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ನಮಸ್ಕಾರ.